ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ನಾವು 6ರಿಂದ 12ನೇ ತರಗತಿಯವರೆಗೆ ಸರ್ಕಾರಿ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಷಯಗಳನ್ನು ಚರ್ಚೆ ಮಾಡ್ತಾ ಬಂದಿದ್ವಿ. ನಾವು 6ನೇ ತರಗತಿ ಪಠ್ಯಪುಸ್ತಕವನ್ನು ತೆಗೆದುಕೊಂಡಿದ್ವಿ. ಮೊಟ್ಟ ಮೊದಲನೇದಾಗಿ ಆ ಒಂದು 6ನೇ ತರಗತಿ ಪಠ್ಯಪುಸ್ತಕದಲ್ಲಿ 3ನೇ ಅಧ್ಯಾಯ ನಮ್ಮ ಹೆಮ್ಮೆಯ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ನಮ್ಮ ಬೆಂಗಳೂರು ವಿಭಾಗವನ್ನು ಸಂಪೂರ್ಣವಾಗಿ ಚರ್ಚೆ ಮಾಡಿ ಮೈಸೂರು ವಿಭಾಗಕ್ಕೆ ನಾವು ಕಾಲಿಟ್ಟಿದ್ವಿ. ಇವತ್ತು ಮೈಸೂರು ವಿಭಾಗದ ಮುಂದುವರೆದ ಭಾಗವನ್ನು ನಾವು ಚರ್ಚೆ ಮಾಡ್ತಾ ಹೋಗೋಣ. ಈ ಒಂದು ಇವತ್ತು ಮೈಸೂರು ವಿಭಾಗ ಕಂಪ್ಲೀಟ್ ಆಗುತ್ತೆ, ಮತ್ತು ನಾಳೆಯಿಂದ ಮತ್ತೆ ಬೇರೆ ಭಾಗ ಸ್ಟಾರ್ಟ್ ಆಗುತ್ತೆ. ಒಟ್ಟಿನಲ್ಲಿ ಈ ಒಂದು ನಮ್ಮ ಹೆಮ್ಮೆಯ ಕರ್ನಾಟಕ ಚಾಪ್ಟರ್ ದೊಡ್ಡದೈತಿ. ಈ ಒಂದು ಅಧ್ಯಾಯ ಆಗಿಂದ ಉಳಿದಂತೆ ಮುಂದಿನ ಅಧ್ಯಾಯಗಳು <clears throat> ತುಂಬ ಜಲ್ದಿ ಜಲ್ದಿನೇ ಆಗ್ತಾ ಹೋಗ್ತಾವೆ. ಓಕೆ, ಇವತ್ತು ನಾವು ಮೈಸೂರು ವಿಭಾಗಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡ್ತಾ ಹೋಗೋಣ. ಕಲೆ, ಸಾಹಿತ್ಯ, ಸಂಗೀತ, ಜಾನಪದ, ನಾಟಕ, ನೃತ್ಯಕ್ಕೆ ನಾವು ಬಂದ್ವಿ ಅಂತಂದ್ರೆ ಈ ವಿಭಾಗವು ಕಲೆ, ಸಾಹಿತ್ಯ, ನಾಟಕ, ನೃತ್ಯ ಮುಂತಾದ ಕಲೆಗಳಿಂದ ಶ್ರೀಮಂತವಾಗಿರ್ತಕ್ಕಂಥ ಪ್ರದೇಶವಾಗಿದೆ. ಯಾಕಂತಂದ್ರೆ ಮೈಸೂರು ವಿಭಾಗ ಅಂತಂದ್ರೆ ಅದಕ್ಕೆ ಅದರದ್ದೇ ಆಗಿರ್ತಕ್ಕಂಥ ಚಾರಿತ್ರಿಕವಾಗಿರ್ತಕ್ಕಂಥ ಹಿನ್ನೆಲೆ ಇದೆ. ನೋಡಿ, ನಮ್ಮ ಕರ್ನಾಟಕ ರಾಜ್ಯದ ಬಗ್ಗೆ ನಾವು ಅಧ್ಯಯನ ಮಾಡಕತ್ತೀವಿ ಅಂತಂದ್ರೆ ಮೈಯೆಲ್ಲ ರೋಮಾಂಚನಕಾರಿ ಆಗುತ್ತೆ. ಯಾಕಂತಂದ್ರೆ ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯ ತನ್ನದೇ ಆಗಿರ್ತಕ್ಕಂಥ ಕಲೆ, ಸಾಹಿತ್ಯ, ಐತಿಹಾಸಿಕ ಪರಂಪರೆ ಏನು ಎಷ್ಟು ಕೊಡುಗೆಗಳನ್ನು ಕೊಟ್ಟದಂತಂದ್ರೆ ಆ ಒಂದು ಅಧ್ಯಯನ ಮಾಡೋ ಮುಂದೆ ಎಷ್ಟೋ ನಮಗೆ ಗೊತ್ತಿರಲಾರ್ದಂಥ ವಿಷಯಗಳು ಗೊತ್ತಾಗ್ತಾ ಬರ್ತಾವ. ಮೈಸೂರು ನಗರವನ್ನು ಕಲೆಯ ತವರು. ನೋಡ್ರಿ, ಪಾಯಿಂಟ್ ಹೆಂಗದಾವು, ನಮಗೆ ಥಿಯರಿ ಬರ್ಯಾಕನು ಇಂಥ ಪಾಯಿಂಟ್ಗಳು ಅನುಕೂಲಕರ ಆಗ್ತಾವ. ಒಂದ್ಸಲ ನಾವು ರಿವಿಷನ್ ಮಾಡ್ಕೋತ ಹೋಗ್ಬಿಟ್ಟಿವಿ ಅಂತಂದ್ರೆ ಬೇಕಾದಂಗೆ ಕ್ವಶನ್ ಕೇಳಿ, ಆ ಯಾವ ಟಾಪಿಕ್ ಮ್ಯಾಗೆಲ್ಲ ಕ್ವಶನ್ ಕೇಳಿ ನಾವು ಒಂದು 4 ಪಾಯಿಂಟ್ ನಮ್ಮ ತಲೆಯಾಗಿತ್ತಂತಂದ್ರೆ ಓ ಬರ್ಯಾಕ ನಮಗೆ ಸಾಧ್ಯ ಆಗ್ತದ. ಕರಾವಳಿ ಜಿಲ್ಲೆಗಳು ಯಕ್ಷಗಾನ ಬಯಲಾಟಕ್ಕೆ ಹೆಸರುವಾಸಿಯಾಗಿವೆ. ನೋಡ್ರಿ, ಕರಾವಳಿ ಜಿಲ್ಲೆಗಳು ಬಯಲಾಟ ಮತ್ತು ಯಕ್ಷಗಾನಕ್ಕೆ ಹೆಸರುವಾಸಿಯಾಗಿದೆ. ಯಕ್ಷಗಾನವು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಪಡೆದುಕೊಂಡಿದೆ. Star mark point. ಕಂಸಾಳೆ ಕುಣಿತ, ಚೌಡಿಕೆ ಕಲೆ, ವೀರಗಾಸೆ ಕುಣಿತ, ಪಟ ಕುಣಿತ, ನಂದಿಕೋಲು ಮುಂತಾದವುಗಳು ಜನಪ್ರಿಯವಾಗಿರ್ತಕ್ಕಂತಹ ಜನಪದ ಕಲೆಗಳಾಗಿವೆ. ನೋಡ್ರಿ, ಪಾಯಿಂಟ್ಗಳು ಎಷ್ಟು ಚಂದದಾವ ಇವು. ಕೊಡವರ ಹುತ್ತರಿ ಹಬ್ಬ, ಕರಾವಳಿ ಜಿಲ್ಲೆಗಳಲ್ಲಿನ ಭೂತಾರಾಧನೆ, ಕಂಬಳ ಮುಂತಾದವುಗಳು ವಿಶಿಷ್ಟವಾಗಿರ್ತಕ್ಕಂಥ ಜನಪ್ರಿಯ ಆಚರಣೆಗಳಾಗಿವೆ. ಪಾಯಿಂಟ್ ಹೆಂಗೆ ಬೇಕಾದಂಗೆ ಕೇಳ್ಬೋದು ಕ್ವಶನ್. ಹೇಳಿಕೆ ರೂಪದಾಗ ಕೊಟ್ರೆ ನಮಗೆ ಇಂಥವು ಸ್ವಲ್ಪ ಆನ್ಸರ್ ಮಾಡೋಕೆ ತುಂಬ ಸರಳವಾಗ್ತದ. ಇನ್ನು ಮೈಸೂರು ವಿಭಾಗದ ಅರಮನೆ ಕಲೆ, ಸಾಹಿತ್ಯ, ಸಂಗೀತ ಮುಂತಾದವುಗಳಿಗೆ ಪ್ರೋತ್ಸಾಹ. ಅಂದ್ರೆ ಮೈಸೂರು ಒಂದು ಕಲೆ ಸಂಪತ್ತಿನ ಒಂದು ಕೇಂದ್ರವಾಗಿತ್ತದು ಮುಂಚೆಯಿಂದನೂ, ಇವಾಗ್ಲಿಂತಲ್ಲ, ಮೈಸೂರು ಒಡೆಯರ ಕಾಲದಕ್ಕಿಂತ ಮುಂಚಿತವಾಗಿಯೂ ಅಲ್ಲಿ ಐತಿಹಾಸಿಕವಾಗಿರ್ತಕ್ಕಂಥ ಇತಿಹಾಸವನ್ನ ಅದು ಹೊಂದಿದೆ. ನೋಡ್ರಿ, ಇದರಿಂದ ಮೈಸೂರು ಸಂಪ್ರದಾಯದ ವಿಶಿಷ್ಟತೆಯ ನೃತ್ಯ, ಸಂಗೀತ, ವರ್ಣಕಲೆ ಮುಂತಾದವುಗಳು ರೂಪುಗೊಳ್ತವ.
ಭರತನಾಟ್ಯ, ಸಂಗೀತ, ನಾಟಕಗಳಿಗೆ ಈ ಒಂದು ಅರಮನೆ ಅಂದ್ರೆ ಮೈಸೂರು ಅರಮನೆ ಪ್ರೋತ್ಸಾಹವನ್ನು ಕೊಡ್ತಾ ಇತ್ತು. ಮೈಸೂರು ನಗರದಲ್ಲಿ ಸರ್ಕಾರಿ ಅನುದಾನಿತ ನಾಟಕ ತಂಡ ರಂಗಾಯಣ, ಕ್ವಶನ್ ಆಗಿತ್ತು ಕಾಂಪಿಟೇಟಿವ್ ಎಕ್ಸಾಮ್ದಾಗಿದ್ದು, ರಂಗಾಯಣ ಸ್ಥಾಪನೆಯಾಗಿತ್ತೆ. ಅದು ವರ್ಷ ಪೂರ್ತಿ ನಾಟಕಗಳನ್ನು ಸಿದ್ಧಪಡಿಸಿ ಪ್ರದರ್ಶನ ಕೊಡ್ತದ. ಈಗ ರಾಜ್ಯದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ರಂಗಾಯಣದ ಕೇಂದ್ರಗಳು ಆರಂಭಗೊಂಡಿವೆ. ಮೈಸೂರು ಬೃಹತ್ ಕಲಾಮಂದಿರವನ್ನು ಕಟ್ಟಲಾಗಿದೆ. ಮೈಸೂರಿನಲ್ಲಿ ಒಂದು ಬೃಹತ್ ಕಲಾಮಂದಿರವನ್ನು ಕಟ್ಟಲಾಗಿದೆ. ಪ್ರತಿ ಪಾಯಿಂಟನ್ನು ನಮಗೆ ಬೇಕಾಗ್ತವ. ನೋಡ್ರಿ ಎಷ್ಟು ಚೆನ್ನಾಗಿರ್ತಕ್ಕಂಥ ಪಾಯಿಂಟ್ಗಳು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ. GK ಅಂತಂದ್ರೆ GK ಇದು ಹೇಳ ಮಾಡಿಸಿರ್ತಕ್ಕಂಥ ಕ್ಲಾಸ್. ಯಾಕಂತಂದ್ರೆ ಸಮಾಜ ವಿಜ್ಞಾನದಲ್ಲಿ ಒಂದೇ ನೋಡಂಗಿಲ್ಲ ನಾವು, ಇತಿಹಾಸ ನೋಡ್ತೀವಿ, ಭೂಗೋಳ ನೋಡ್ತೀವಿ, ಪೌರ್ಣಿತಿ ನೋಡ್ತೀವಿ, ಎಲ್ಲ ಒಂದು ವಿಷಯವನ್ನು ನಾವಿಲ್ಲಿ ಕಲೆ ಹಾಕಿ ಓದ್ತೀವಲ್ಲ, ಅದು ನಮಗೆ GK ಇದು SDA ಆಗಲಿ, FDA ಆಗಲಿ, KS ಆಗಲಿ, PDO ಆಗಲಿ, ಬೇಕಾದಂಥ ಎಕ್ಸಾಮ್ ಬರೆದ್ರು ನಮಗಲ್ಲಿ ಬೇಸ್ ಬುನಾದಿ ರೆಡಿ ಆಗ್ತಾ ಬರ್ತದ. ಈಗಾಗಲೇ ಓದೋರಿಗೆ ರಿವಿಷನ್ ಆಗ್ತದ. ಯಾರು ಹೊಸದಾಗಿ ಓದಾಕತ್ತಾರಲ್ಲ ಅವರಿಗೆ ಏನಾಗ್ತದ್ರಿ, ಹೊಸ ಹೊಸ ಮಾಹಿತಿ ಸಿಕ್ಕಂಗಾಗ್ತದ. ಓಕೆ, ಮುಂದೆ ಹೋಗೋಣ. ಮೈಸೂರು ವಿಭಾಗದ ಜಿಲ್ಲೆಗಳು ಅನೇಕ ಪ್ರಸಿದ್ಧ ಸಾಹಿತಿಗಳ ತಾಣವಾಗಿದೆ. ನೋಡ್ರಿ, ಹಾಸನದ ರಾಜಾರಾಮ್ರವರು ಇಂಗ್ಲಿಷ್ನಲ್ಲಿ ಪ್ರಸಿದ್ಧ ಕಾದಂಬರಿಕಾರರು. RK ನಾರಾಯಣ್ರವರು ಮತ್ತೊಬ್ಬ ಪ್ರಸಿದ್ಧ ಇಂಗ್ಲಿಷ್ ಕಾದಂಬರಿಕಾರರು. ಇವರು ಮೈಸೂರು ವಿಭಾಗಕ್ಕೆ ಸೇರಿದ್ದಾರೆ. ಹಾಸನದ ರಾಜಾರಾಮ್ ಆಗಿರಬಹುದು, ತದನಂತರ RK ನಾರಾಯಣ್ರವರಾಗಿರಬಹುದು, ಇವರು ಇಂಗ್ಲಿಷ್ ಕಾದಂಬರಿಕಾರರು. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ವಿಜೇತ ಶಿವರಾಮ ಕಾರಂತರವರು ದಕ್ಷಿಣ ಕನ್ನಡ ಜಿಲ್ಲೆಗೆ ಸೇರಿದವರು. ಕನ್ನಡ ಭಾವಗೀತೆಗಳಿಗೆ ಜೀವ ತುಂಬಿರ್ತಕ್ಕಂಥ KS Narasimhaswamy. ನೋಡ್ರಿ, ನಮಗೆ ಎಷ್ಟು ಗೊತ್ತಾಗ್ತದಂದ್ರೆ ಕಡಿಕ್ ಆ ಕವಿಗಳ ಬಗ್ಗೆ ಏನೂ ಗೊತ್ತಾಗ್ಲಿಕ್ಕಂದ್ರೆ ಅವರು ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಾರ ಅನ್ನೋದರ ಗೊತ್ತಾಗ್ತದ. ಈಗ ಇವರು ಶ್ರೀ ರಾಜಾರಾವ್ರವರಾಗಿರ್ಬೋದು, RK ನಾರಾಯಣರವರಾಗಿರ್ಬೋದು, ಪಟ್ಟಣ ಏನಾಗ್ತದ್ರಿ, ಇವ್ರು ಇಂಗ್ಲೀಷ್ ಸಾಹಿತ್ಯ ಅಂತ ನಾವು ಪಾಯಿಂಟ್ ನಮ್ಮ ತಲೆಯಾಗಿತ್ತಂದ್ರೆ ಅದು ಪಟ್ಟ ನೆನಪಾಗಿ ಬರ್ತದ. ಇನ್ನು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ವಿಜೇತರಾಗಿರ್ತಕ್ಕಂಥ ಶ್ರೀ ಶಿವರಾಮ್ ಕಾರಂತರವರು ದಕ್ಷಿಣ ಕನ್ನಡ ಜಿಲ್ಲೆಗೆ ಸೇರ್ಯಾರ. ಕನ್ನಡ ಭಾವಗೀತೆಗೆ ಸಂಬಂಧಪಟ್ಟಂತೆ KS Narasimhaswamy ಅವರು ಪ್ರಸಿದ್ಧವಾಗ್ಯಾರ. Goruru Ramaswamy Iyengar, doctor SL Bhyrappa ಅವರು, M Gopalakrishna ಅಡಿಗರವರು, BM ಶ್ರೀಕಂಠಯ್ಯರವರು, AN ಮೂರ್ತಿರಾವ್ರವರು, ದೇವನೂರು ಮಹಾದೇವರವರು, ಅಕ್ಬರ್ ಅಲಿ, ಸಾರಾ ಅಬೂಕರ್ ಆಗಿರಬಹುದು, ಅಲಿನಹಳ್ಳಿ ಕೃಷ್ಣ ಆಗಿರಬಹುದು, ಪೂರ್ಣಚಂದ್ರ ತೇಜಸ್ವಿ ಆಗಿರಬಹುದು, ಕೊಡಗಿನ ಗೌರಮ್ಮ ಆಗಿರಬಹುದು, ತಿರುಮಲಾಂಬ ತ್ರಿವೇಣಿ ಆಗಿರಬಹುದು, ನಿರಂಜನ ಮುಂತಾದವರು ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿರ್ತಕ್ಕಂತಹ ಮಹನೀಯರಾಗ್ಯಾರ. ನೋಡ್ರಿ ಎಷ್ಟು ಚೆನ್ನಾಗಿರ್ತಕ್ಕಂಥ ಪಾಯಿಂಟ್ಗಳದಾವು. ನೋಡ್ರಿ ಬಾಕ್ಸ್ ಎಷ್ಟು ಇಂಪಾರ್ಟೆಂಟ್ ಅನಿಸ್ತದಲ್ಲ. Okay, next RK Srikantan, Veene Sheshanna, Pitil Chowdaiah, Veene Doreswamy Iyengar, Kadri Gopalnath ಇವರು ಸಂಗೀತ ಕ್ಷೇತ್ರಕ್ಕೆ ಸಂಬಂಧಪಟ್ಟಾರ. ಈ ಮೇಲಿನ ಪ್ಯಾರಾಗ್ರಾಫ್ ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ರ. ನೋಡ್ರಿ, ಈ ಎಲ್ಲ ಕವಿಗಳು ಎದಕ್ಕೆ ಸಂಬಂಧಪಟ್ಟಾರ? ಸಂಗೀತ ಕ್ಷೇತ್ರಕ್ಕೆ ಸಂಬಂಧಪಟ್ಟಾರ. ವ್ಯಂಗ್ಯ ಚಿತ್ರಕಾರ RK Lakshman ಕೇಳ್ತಿರ್ತಾನ್ರಿ ಪಟಕ್ಕನೆ. RK Lakshman ರಾವ್ರವರು ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಾರ? ವ್ಯಂಗ್ಯ ಚಿತ್ರಕಾರರು. ರಂಗಭೂಮಿಯ ಮೊಹಮ್ಮದ್ ಪೀರ್, ಚಿತ್ರಕಲೆಯ KK Hebbal, ರಂಗಭೂಮಿ ಮತ್ತು ಚಲನಚಿತ್ರ ಕ್ಷೇತ್ರದ BV Karanth, ಆಧುನಿಕ ಪೂರ್ವ ಸಾಹಿತ್ಯದ ನೋಡ್ರಿ, ಆಧುನಿಕ ಪೂರ್ವ ಸಾಹಿತ್ಯಕ್ಕೆ ಬಂದ್ವಿ ಅಂತಂದ್ರೆ ಸಾಂಚಿ ಹೊನ್ನಮ್ಮ ಆಗಿರಬಹುದು, ರತ್ನಾಕರ ವರ್ಣಿ ಆಗಿರಬಹುದು, ಸಿಂಗಾರಾರ್ಯ ಆಗಿರಬಹುದು, ಇವರೆಲ್ಲರೂ ಮೈಸೂರು ವಿಭಾಗಕ್ಕೆ ಸೇರಿರ್ತಕ್ಕಂಥ ಮಹನೀಯರು, ಸಾಂಸ್ಕೃತಿಕವಾಗಿರ್ತಕ್ಕಂಥ ಸಾಧಕರು ಅಂತ ಕರಿತಿ ಬರ್ತೀವಿ. ಇನ್ನು ಇಲ್ಲೊಂದು ಇಂಪಾರ್ಟೆಂಟ್ ಪಾಯಿಂಟ್ ಐತಿ, Field Marshal KM Cariappa, General KS Thimayya ಅವರು ರಾಷ್ಟ್ರಕ್ಕೆ ಕೀರ್ತಿ ತಂದಿರತಕ್ಕಂಥ ಸೈನಿಕ ದಂಡಾಧಿಕಾರಿಗಳು. ಇದು ಕ್ವಶನ್ ಆಗಿದೆ, ಕ್ವಶನ್ ಆಗಿದೆ ಆಲ್ರೆಡಿ, ತುಂಬ ಎಕ್ಸಾಮ್ದ ಕ್ವಶನ್ ಆಗಿದೆ. ವಿಜ್ಞಾನಿಗಳಾಗಿರ್ತಕ್ಕಂಥ ರಾಜ ರಾಮಣ್ಣ ಆಗಿರಬಹುದು, ರಾಜ ರಾಮಣ್ಣ ಆಗಿರ್ಬೋದು, UR Rao ಆಗಿರಬಹುದು, ಇವರ ಸಾಧನೆ ಉಲ್ಲೇಖನೀಯ. ಸಾಮಾಜಿಕ ನ್ಯಾಯದ ಹರಿಕಾರಾಗಿರ್ತಕ್ಕಂಥ ದೇವರಾಜ್ ಅರಸ್ ಅವರು ಮೈಸೂರು ವಿಭಾಗಕ್ಕೆ ಸೇರ್ತಾರ. ಇನ್ನು ಈ ಭಾಗದ ಶಿಕ್ಷಣ ಕ್ಷೇತ್ರಕ್ಕೆ ಬಂದ್ವಿ ಅಂತಂದ್ರೆ, ಶಿಕ್ಷಣ ಆರೋಗ್ಯಕ್ಕೆ ಬಂದ್ವಿ ಅಂತಂದ್ರೆ, ಆ ಭಾಗದಲ್ಲಿ ಶಿಕ್ಷಣ ಆರೋಗ್ಯ ಹೇಗಿದೆ ಅಂತಂದ್ರೆ ಮೈಸೂರು ಒಂದು ಶಿಕ್ಷಣ ಕೇಂದ್ರವಾಗಿದೆ. ಈ ವಿಭಾಗದಲ್ಲಿ ಸಾಕ್ಷರತೆ ಮಟ್ಟ ಉತ್ತಮವಾಗಿದೆ ಮತ್ತು ಮೈಸೂರು ಒಡೆಯರ ಆಳ್ವಿಕೆಯಲ್ಲಿ ಶಿಕ್ಷಣಕ್ಕೆ ಭಾರೀ ಒಂದು ಪ್ರೋತ್ಸಾಹ ದೊರಕಿತ್ತು. ಶತಮಾನೋತ್ಸವ ಕಂಡಿರ್ತಕ್ಕಂತಹ ಮೈಸೂರು ವಿಶ್ವವಿದ್ಯಾಲಯ, ಇದು ಕ್ವಶನ್ ಆಗೈತಿ, 1916ರಲ್ಲಿ ಆರಂಭವಾಯಿತು. ಈ ಭಾಗದ ಅನೇಕ ಜಿಲ್ಲೆಗಳಲ್ಲಿ ವೈದ್ಯಕೀಯ ಮತ್ತು ಇಂಜಿನಿಯರಿಂಗ್ ಕಾಲೇಜುಗಳದಾವ. ಈ ವಿಭಾಗದ ಪ್ರಮುಖ ಜಿಲ್ಲೆಯಾಗಿರ್ತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರು ವಿಶ್ವವಿದ್ಯಾಲಯವಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರು ವಿಶ್ವವಿದ್ಯಾಲಯವಿದೆ. ಈ ಭಾಗದಲ್ಲಿ ಅನೇಕ ಖಾಸಗಿ ವಿಶ್ವವಿದ್ಯಾಲಯಗಳಿವೆ. ಮೈಸೂರು ನಗರದಲ್ಲಿ, ಇದು ಕ್ವಶನ್ ಆಗಿತ್ತು, ತುಂಬಾ ಎಕ್ಸಾಮ್ ಕ್ವಶನ್ ಆಗಿತ್ತು ನೋಡ್ರಿ ಇದು. ಮೈಸೂರು ನಗರದಲ್ಲಿ ಕೇಂದ್ರೀಯ ಆಹಾರ ಸಾಂಸ್ಕೃತಿಕ ಸಂಶೋಧನಾಲಯ ನೋಡ್ರಿ, Central Food Technological Research Institute ಕಂಡು ಬರ್ತದ. ಶಿಕ್ಷಣ ಕ್ಷೇತ್ರಕ್ಕೆ ಸುತ್ತೂರು ಮಠದ ಕೊಡುಗೆ ಅಪಾರವಾಗಿದೆ. ಈ ವಿಭಾಗದಲ್ಲಿ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಕ್ಕೆ ಧರ್ಮಸ್ಥಳ ಮತ್ತು ಮಣಿಪಾಲ ಸಂಸ್ಥೆಗಳು ತನ್ನದೇ ಆಗಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಕೊಡುಗೆಯನ್ನ ಕೊಟ್ಟವ. ಈ ವಿಭಾಗದ ಎಲ್ಲಾ ಜಿಲ್ಲೆಗಳಲ್ಲಿಯೂ ಜಿಲ್ಲಾಸ್ಪತ್ರೆಗಳದಾವ. ಗ್ರಾಮೀಣ ಪ್ರದೇಶದಲ್ಲಿ ಜನರಿಗೆ ಆರೋಗ್ಯ ಸೇರ್ತದ, ಒದಗಿಸ್ತಕ್ಕಂಥ ಕೆಲಸ ಇಲ್ಲಿ ನಡೆದಾದ. ಇಲ್ಲಿ ಮಕ್ಕಳಿಗೆ ರೋಗ ನಿರೋಧಕ ಚುಚ್ಚುಮದ್ದುಗಳನ್ನು ಕೊಡಲಾಗ್ತದ. ಗರ್ಭಿಣಿ ಮತ್ತು ಬಾಣಂತಿಯರ ಆರೋಗ್ಯ ನಿರ್ವಹಿಸಲು ಆರೋಗ್ಯ ಸಹಾಯಕರು, ಆಶಾ ಕಾರ್ಯಕರ್ತೆಯರು ಇದ್ದಾರೆ. ಈ ಭಾಗದಲ್ಲಿ ಶಿಶು ಮರಣ ಪ್ರಮಾಣ ಕೆಳಮಟ್ಟದಲ್ಲಿದೆ. ಜನರ ಜೀವನ ಮಟ್ಟ ಉತ್ತಮವಾಗಿದೆ. ತಾಯಂದಿರ ಮರಣ ಪ್ರಮಾಣವು ಕೆಳಮಟ್ಟದಲ್ಲಿದೆ. ಅಂದ್ರೆ ಇಂಥ ಪಾಯಿಂಟ್ಗಳು ಸರ್ ಎಲ್ಲಿ ನಮ್ಗೆ ಹೆಲ್ಪ್ ಆಗ್ತಾವ್ರಿ? ಥಿಯರಿ ಎಕ್ಸಾಮ್ಗಳನ್ನು ಬರೆಯೋ ಹೊತ್ನ್ಯಾಗ ನೀವು KS prelims ಬರೀ, ಇದು KS mains ಬರೀ ಮುಂದೆ, ಅಥವಾ ನೋಡ್ರಿ ಈಗ GPSTR theory ಬರೀ ಮುಂದೆ ಏನೋ ಒಂದು ರೀತಿಯಿಂದ ನಮಗೊಂದು ರೆಡಿಮೇಡ್ ಆಗಿರ್ತಕ್ಕಂಥ ಮಾಹಿತಿ ಇಂಥವು ಪಾಯಿಂಟ್ಗಳು ತಲೆಯಾಗಿತ್ತು ಅಂತಂದ್ರೆ ಬರ್ಯಾಕ ನಮಗೆ ಸರಳ ಆಗ್ತದೆ. ಎಸ್ಸೆ ಕಾಂಪಿಟೇಷನ್, ಎಸ್ಸೆ ಬರೆಯೋ ಮುಂದೆ ಏನೆಲ್ಲ ನಾವು ಜ್ಞಾನವನ್ನು ಹೇಗೆ ಬೇಕಾದಂಗೆ ಉಪಯೋಗ ಮಾಡ್ಕೋಬಹುದು. ಸಾಂಸ್ಕೃತಿಕವಾಗಿ ಶ್ರೀಮಂತ ವಿಭಾಗ ನಮ್ಮ ಮೈಸೂರು ವಿಭಾಗ. ಮೈಸೂರು ಅಂದ್ರೆ ಹಂಗ್ರಿ ಅದು, ಮೈಸೂರು ವಿಭಾಗಕ್ಕೆ ಸಂಬಂಧಪಟ್ಟಂಥ ಎಲ್ಲ ಜಿಲ್ಲೆಗಳು ಹಂಗೆ ಅದಾವು. ಈ ಜಿಲ್ಲೆಗಳಲ್ಲಿ ಪ್ರಾಕೃತಿಕ ಸಂಪತ್ತು ತುಂಬಿ ತುಳುಕುತ್ತಿದೆ. ಸಮೃದ್ಧವಾಗಿರ್ತಕ್ಕಂಥ ನದಿಗಳು, ದಟ್ಟ ಅರಣ್ಯಗಳು, ವೈವಿಧ್ಯಮಯವಾಗಿರ್ತಕ್ಕಂಥ ವನ್ಯ ಪ್ರಾಣಿಗಳು ನೋಡ್ರಿ, ಜಲಪಾತಗಳು, ಕಲೆ, ವಾಸ್ತುಶಿಲ್ಪ, ವೈಭವ, ಸಾಹಿತ್ಯ, ಕಲೆ ಎಲ್ಲದರ ತವರೂರು ನಮ್ಮ ಮೈಸೂರಾಗಿದೆ.
ಮೈಸೂರು ಭಾಗದ ಜಿಲ್ಲೆಗಳು ನೋಡ್ರಿ ಇಲ್ಲಿ ಮಂಡ್ಯ ಜಿಲ್ಲೆ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ? ಸಕ್ಕರೆಗೆ ಪ್ರಸಿದ್ಧಿಯಾಗಿದೆ, ಕ್ವಶನ್ ಕೇಳ್ಯಾನ. ಹಾಸನ, ಚಿಕ್ಕಮಗಳೂರು ಜಿಲ್ಲೆಗಳು ಕಾಫಿ ಬೆಳೆಗೆ ಪ್ರಸಿದ್ಧವಾಗ್ಯದ, ಕ್ವಶನ್ ಆಗಿದೆ. ಯಕ್ಷಗಾನ ಕಲೆಗೆ ಕರಾವಳಿ ಜಿಲ್ಲೆಗಳು ಪ್ರಸಿದ್ಧವಾಗಿದೆ. ಕಂಸಾಳೆ ಕುಣಿತಕ್ಕೆ ಚಾಮರಾಜನಗರ ಪ್ರಸಿದ್ಧವಾಗಿದೆ. ಎಂಥ ಎಂಥ ಪಾಯಿಂಟ್, ಎಷ್ಟು ಚೆನ್ನಾಗದವ್ರಿ ಪಾಯಿಂಟ್ಗಳು ಇವು. ಸೋಮನಾಥಪುರದ ಬೇಲೂರು ಚನ್ನಕೇಶವ ದೇವಾಲಯ, ಮದನಿಕೆಯ ವಿಗ್ರಹಗಳು, ಶ್ರವಣ ಬೆಳಗೊಳದ ಗೊಮ್ಮಟೇಶ್ವರ ಏಕಶಿಲಾ ವಿಗ್ರಹ, ಹಳೆಬೀಡು, ಮೂಡಬಿದರೆ ಮುಂತಾದವುಗಳು ವಿಶ್ವವಿಖ್ಯಾತ ಕಲಾಕುಸುರಿ ಮೆರೆದಿರ್ತಕ್ಕಂತಹ ದೇವಾಲಯಗಳಾಗಿವೆ. ನೋಡ್ರಿ ಏನು ಪಾಯಿಂಟ್ಗಳು ಇವು, ಎಂಥ ಪಾಯಿಂಟ್ಗಳು. ಎಷ್ಟು ದಿನಕ್ಕೆ ನಮ್ಮ ಹತ್ತತ್ತು ಹೊಸ ಪಾಯಿಂಟ್ಗಳನ್ನು ಕಲ್ಕೋತಂದ್ರೆ ಎಷ್ಟೋ ನಮ್ಮ ಅಂದ್ರೆ ಒಂದು ಜ್ಞಾನಧಾರೆ ಹೆಚ್ಚಾಗ್ತಾ ಬರ್ತದ. ಮೈಸೂರು ವಿಭಾಗದ ಜಿಲ್ಲೆಗಳೆಲ್ಲವೂ ಪ್ರವಾಸೋದ್ಯಮಕ್ಕೆ ಫಲವತ್ತಾಗಿರ್ತಕ್ಕಂಥ ಕ್ಷೇತ್ರಗಳಾಗಿವೆ. ಕಾವೇರಿ ನದಿಯು ನಮ್ಮ ರಾಜ್ಯದ ಜೀವಧಾರೆಯಾಗಿದೆ. ಕೊಡಗು ಜಿಲ್ಲೆಯ ತಲಕಾವೇರಿಯಲ್ಲಿ ಹುಟ್ಟುತ್ತದ, ಕ್ವಶನ್ ಆಗಿದೆ. 320 ಕಿಲೋಮೀಟರ್ ಉದ್ದದ ಕರಾವಳಿ ತೀರ ಇಲ್ಲಿದೆ. ಮೀನುಗಾರಿಕೆಯ ಬಂದರು, ಸಮುದ್ರ ಮೇಲಿನ ಸಾಹಸ ಕ್ರೀಡೆಗಳು, ಶೈಕ್ಷಣಿಕ ಕೇಂದ್ರಗಳು ಮುಂತಾದವುಗಳು ಇಲ್ಲಿ ಸಾಂಸ್ಕೃತಿಕವಾಗಿ ಸಮೃದ್ಧವಾಗಿರ್ತಕ್ಕಂಥ ಭಾಗ ನಮ್ಮ ಮೈಸೂರು ಭಾಗ ಆಗಿದೆ. ಇನ್ನು ವಿಭಾಗದ ಸ್ವತಂತ್ರ ಹೋರಾಟಗಾರರಿಗೆ ಬಂತಂದ್ರೆ ನಾವು ಈ ವಿಭಾಗದ ಜಿಲ್ಲೆಗಳು ಸ್ವತಂತ್ರ ಹೋರಾಟಗಾರರಲ್ಲಿ ಮುಂಚೂಣಿಯಲ್ಲಿದ್ದವು. ಅಂದ್ರೆ ಆ ಒಂದು ಕಾಲದಿಂದನೂ ಈ ಒಂದು ಕ್ಷೇತ್ರದ ಕೆಲವೊಂದಿಷ್ಟು ಮಹಾನ್ ವ್ಯಕ್ತಿಗಳು ನಮ್ಮ ಸ್ವತಂತ್ರ ಹೋರಾಟದಲ್ಲಿನೂ ಭಾಗವನ್ನು ವಹಿಸಿದ್ರು ಅಂತಕ್ಕಂಥದ್ದು ಮಾಹಿತಿಯಲ್ಲಿ ಕಂಡು ಬರ್ತದ. ಗಾಂಧೀಜಿಯವರಿಗೆ ಪ್ರಿಯವಾಗಿರ್ತಕ್ಕಂಥ ಖಾದಿ ಕೇಂದ್ರಗಳು, ಗೃಹ ಕೈಗಾರಿಕೆಗಳು ಕೂಡ ಇಲ್ಲಿ ವ್ಯಾಪಕವಾಗಿ ಚಾಲನೆಯಲ್ಲಿದ್ದವು. ಮಂಗಳೂರಿನ ಕುದ್ಮುಲ್ ಕ್ವಶನ್ ಆಗಿತ್ತು ಇದು, ಯಾವ ಎಕ್ಸಾಮ್ದಾಗ ಆಗಿದ್ದು ಗೊತ್ತಿಲ್ಲ, ಬಟ್ ಇದು ಕ್ವಶನ್ ಆಗಿದೆ. ಮಂಗಳೂರಿನ ಕುದ್ಮುಲ್ ರಂಗರಾವ್ರವರು ಅಸ್ಪೃಶ್ಯತಾ ನಿವಾರಣೆಗೆ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿದ್ದರು. ತಗಡೂರು ರಾಮಚಂದ್ರರಾವ್ ಅವರು ಗಾಂಧೀಜಿಯವರ ಅನುಯಾಯಿಗಳು. ಇವರು ಅಸ್ಪೃಶ್ಯತೆಯ ನಿವಾರಣೆಗಾಗಿ ಹೋರಾಟವನ್ನು ಮಾಡಿದ್ದರು. ಇನ್ನು HC Dasappa, Yashodharamma Dasappa, Karnad Sadashivarao, HK Veerannagowda, KT Bhashyam, Kamaladevi Chattopadhyay, KV Shankaragouda, K Ramakrishna Karanth, CM Poornachcha ಮುಂತಾದವರು ಸ್ವತಂತ್ರ ಹೋರಾಟದಲ್ಲಿ ಭಾಗವನ್ನು ವಹಿಸಿದ್ದರು. ಅನೇಕರು ಕರ್ನಾಟಕ ಏಕೀಕರಣದಲ್ಲಿಯೂ ಸತತ ಇಲ್ಲಿ ಭಾಗವನ್ನು ವಹಿಸ್ತಾರ. ಹೀಗೆ ಈ ನಮ್ಮ ಮೈಸೂರು ವಿಭಾಗದ ಜಿಲ್ಲೆಗಳು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆಯನ್ನು ಪಡೆದಿದ್ದವು. ಮೈಸೂರು ದಸರಾ ಉತ್ಸವವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜನಪ್ರಿಯವಾಗಿರ್ತಕ್ಕಂಥ ಉತ್ಸವವಾಗಿದೆ. ನೋಡಿ ಎಷ್ಟು ಮಾಹಿತಿ ನಮಗೆ ಸಿಗ್ತಾ ಬಂತು. ಇಲ್ಲಿಗೆ ಏನಾಗ್ತದ್ರಿ, ನಮ್ಮ ಒಂದು ಮೈಸೂರು ವಿಭಾಗ ಇಲ್ಲಿಗೆ ಕಂಪ್ಲೀಟ್ ಆಗ್ತದ. ಮೈಸೂರು ವಿಭಾಗ ಇಲ್ಲಿ ಕಂಪ್ಲೀಟ್ ಆಯಿತು. ಇನ್ನು ಓದಿರ್ತಕ್ಕಂಥದ್ದು ಒಂದು ಯಾವ್ಯಾವ ಭಾಗಗಳು ಅದಾವ ಅಂತಂದ್ರೆ ಒಂದು ನೋಡ್ರಿ, ಒಂದನೇದ್ದು ಬೆಂಗಳೂರು ವಿಭಾಗ ಕಂಪ್ಲೀಟ, ಇನ್ನು ಎರಡನೇದ್ದು ಮೈಸೂರು ವಿಭಾಗ ಕಂಪ್ಲೀಟ್ ಆಯಿತು. ಇವಾಗ ಒಂದು ಬೆಳಗಾವಿ ಇದೆ, ಕಂಪ್ಲೀಟ್ ಆಗಬೇಕಿದು. ಇನ್ನು ಕಲಬುರಗಿ ವಿಭಾಗ.
ಇವೊಂದಿಷ್ಟು ವಿಭಾಗಗಳು ಕಂಪ್ಲೀಟ್ ಆದವು ಅಂತಂದ್ರೆ ನಮ್ಮ ಹೆಮ್ಮೆಯ ಕರ್ನಾಟಕ ಚಾಪ್ಟರ್ ಕೊನೆಗೋಗ್ತದ. ಇದು ಆಗಿಂದ ಮುಂದೆ ಬರ್ತಕ್ಕಂಥ ಚಾಪ್ಟರ್ಗಳು ಒಂದೊಂದು ಚಾಪ್ಟರ್ಗಳು ನಮ್ಗೆ ಅತಿ ಪ್ರಮುಖವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಬರ್ತಾವ. ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಅಂತಂದ್ರೂ ಬಹಳಷ್ಟು ಕಾಲ್ಫಾರ್ಮ್ಗಳಾಗ್ತವ. ಆ ಒಂದು ಕಾಲ್ಫಾರ್ಮ್ಗಳ ಒಂದು ಬೆನ್ನೆಲುಬಿನಲ್ಲಿ ಯಾರೆಲ್ಲ ಓದಾಕತ್ತಿರಲ್ಲ ತಮಗೆಲ್ಲರಿಗೂ ಒಳ್ಳೇದಾಗ್ರಿ, ಚೆನ್ನಾಗಿ ಅಭ್ಯಾಸ ಮಾಡಿರಿ. ಎಷ್ಟು ಅಧ್ಯಯನ ಮಾಡ್ತೀರಿ ಅಷ್ಟು ನಿಮಗೆ ಬೆನಿಫಿಟ್ ಆಗ್ತದ. ಕ್ಲಾಸ್ಗಳು ಅಂತಂದ್ರೂ ಇಲ್ಲಿ ಪ್ಲೇಲಿಸ್ಟ್ನಾಗ ಇರ್ತಾವೆ, ನೀವು ಯಾವಾಗ ಬೇಕಾದಾಗ ರಿವಿಷನ್ ಮಾಡ್ಕೋಬೋದು, ಯಾವಾಗ ಬೇಕಾದಾಗ ಯೂಸ್ ಮಾಡ್ಕೋಬೋದು, ನಿಮಗಂತೂ ಮಾಹಿತಿ ದೊರೀತಾ ಬರ್ತೈತಿ. ಬಟ್ ಇದಕ್ಕಿಂತ ಬಿಟ್ಟು ನೀವು ಹೆಚ್ಚು ಹಾರ್ಡ್ ಸ್ಟಡಿಯನ್ನು ಮಾಡಿರಿ. ಹಾರ್ಡ್ ಸ್ಟಡಿ ಮಾಡೋದ್ರ ಜೊತೆಗೆ ಸ್ವಲ್ಪ ಸ್ಮಾರ್ಟ್ ಸ್ಟಡಿಯನ್ನು ಮಾಡಿರಿ. ಕ್ವಶನ್ ಪೇಪರ್ಗಳನ್ನ ರೆಫರೆನ್ಸ್ ಮಾಡ್ಕೋತ ಹೋದ್ರಿ. ಯಾಕಂದ್ರೆ ಕ್ವಶನ್ ಪೇಪರ್ಗಳನ್ನ ರೆಫರೆನ್ಸ್ ಮಾಡ್ಕೋತ ಹೋದ್ರಿಂದ ಕ್ವಶನ್ ಏನಕ್ಕೆ ಆನ ಯಾವ ಚಾಪ್ಟರ್ಗಳ ಮೇಲೆ ಹೆಚ್ಚು ಕ್ವಶನ್ಗಳಾಗ್ಯಾವ ನಮಗೆ ಗೊತ್ತಾಗ್ತಾ ಬರ್ತದ. ಈಗಾಗಲೇ TETಗೆ ಸಂಬಂಧಪಟ್ಟಂತೆ ಹಲವಾರು ಪ್ರೀವಿಯಸ್ ಇಯರ್ ಕ್ವಶನ್ಗಳು ನನ್ನ ಕ್ಲಾಸ್ನಾಗ ಅವೈಲೇಬಲ್ ಅದಾವ, ನೀವು ಯಾವಾಗ ಬೇಕಾದಾಗ ನೋಡ್ಕೋಬಹುದು. ಮುಂಬರ್ತಕ್ಕಂಥದ್ದನ್ನು ಒಂದಿಷ್ಟು ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡೋಣ ಅಂತ ಹೇಳ್ತಾ, ಓಕೆ, ನಾಳೆಗೆ ಮುಂದಿನ ದಿನ ಮಾಡೋಣ ಅಂದ್ರೆ ನಾಳೆಗೆ ಏನು ಮಾಡೋಣ್ರಿ, ಬೇರೆ ಒಂದು ವಿಭಾಗಕ್ಕೆ ನಾವು ಕಾಲಿಡೋಣ, ಅಲ್ಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ನೋಡ್ತಾ ಬರೋಣ. ಕ್ಲಾಸ್ಗಳನ್ನ ಮಿಸ್ ಮಾಡೋದು ಬೇಡ. ಪ್ರತಿನಿತ್ಯ ಒಂದೊಂದು ಕ್ಲಾಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಎಲ್ಲಿ ತನಕ ಅಂತಂದ್ರೆ PUC second year ತನಕ ಕಂಪ್ಲೀಟ್ ಆಗೋ ತನಕ ನನ್ನ ಕ್ಲಾಸ್ಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಎಷ್ಟು ಜನಕ್ಕೆ ಹೆಲ್ಪ್ಫುಲ್ ಆಗ್ತದೆ ಆಗಲಿ, ಎಲ್ಲರಿಗೂ ದೇವರು ಒಳ್ಳೆಯದನ್ನು ಮಾಡಲಿ ಅಂತಕ್ಕಂಥ ಒಳ್ಳೆಯ ಮನೋಭಾವನೆಯಿಂದ ನಾನು ಇವತ್ತಿನ ಒಂದು ತರಗತಿಯನ್ನು ಮುಗಿಸ್ತೀನಿ. ನಾನು ನಾಳೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.